Akashvani
ಅಕ್ಕರೆಯ ಕೂಗಿಗೆ ಮಮತೆಯ ಮಡಿಲಿಗೆ ಹಂಬಲಿಸುವ
ವಾತ್ಸಲ್ಯವಾಣಿ ಪ್ರಾಯೋಜಿತ ಸರಣಿ.
ಪ್ರೀತಿಯ ಸರೆಗೆ ನೆಮ್ಮದಿಯ ಬದುಕಿಗೆ ಹಾತೊರೆಯುವ
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ. ಕೇಳಿ ಸರಣಿ ಕಾರ್ಯಕ್ರಮ ವಾತ್ಸಲ್ಯವಾಣಿ ವಾತ್ಸಲ್ಯವಾಣಿ ವಾತ್ಸಲ್ಯವಾಣಿ.
ವಾತ್ಸಲ್ಯವಾಣಿ ವಾತ್ಸಲ್ಯವಾಣಿ ನಮ್ಮ ವಾತ್ಸಲ್ಯವಾಣಿ.
ನಮಸ್ಕಾರ ಡಾಕ್ಟರ್ M.R. ರವಿ ಅವರೇ.
ನಮಸ್ಕಾರ ಮೇಡಮ್.
ತಾವು ಮಕ್ಕಳ ರಕ್ಷಣಾ ನಿರ್ದೇಶನಾಲಯದ ನಿರ್ದೇಶಕರು.
ಹೌದು,
ನೀವು ಹಲವಾರು ಜಿಲ್ಲೆಗಳಿಗೆ ಭೇಟಿ ಕೊಡ್ತಾ ಇರ್ತೀರಾ. ಇತ್ತೀಚೆಗೆ ಚಿತ್ರದುರ್ಗಕ್ಕೆ ಹೋಗಿದ್ರಿ, ಯಾಕೆ ಹೋಗಿದ್ರಿ?
ಈ ಜಿಲ್ಲೆನಲ್ಲಿ ಬಾಲ್ಯ ವಿವಾಹಗಳು ಜಾಸ್ತಿ ಆಗ್ತಾ ಇದೆ.
ಹಾ
ವಿಶೇಷವಾಗಿ ನಾನು ಲಾಸ್ಟ್ ಟೈಮು ಚಿತ್ರದುರ್ಗ ಹೋದಾಗ, ಶಿವಮೊಗ್ಗಕ್ಕೆ ಹೋದಾಗ ಮತ್ತು ಚಿಕ್ಕಬಳ್ಳಾಪುರ, ಈ ಕೆಲವು ಜಿಲ್ಲೆಗಳಿಂದ ನಮಗೆ ಮಾಹಿತಿ ಬರ್ತಾ ಇತ್ತು, ಇಲ್ಲಿ ಪ್ರತಿ ತಿಂಗಳು ಬಾಲ್ಯ ವಿವಾಹಗಳು ಜಾಸ್ತಿ ನಡೀತಾ ಇದೆ ಅಂತ. ಅದನ್ನು ಪರಿಶೀಲನೆ ಮಾಡೋಣ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ಜೊತೆಲಿ ಮಾತಾಡಿದಾಗ ಮತ್ತು ಕೆಲವು ಮಕ್ಕಳುಗಳನ್ನ ನಮ್ಮ ಅಧಿಕಾರಿಗಳು, ವಿಶೇಷವಾಗಿ ನಮ್ಮ ಲೋಕಲ್ ಇರ್ತಕ್ಕಂಥ ಅಧಿಕಾರಿಗಳು, ಆಮೇಲೆ ನಮ್ಮ ಈ ಸಹಾಯವಾಣಿ ಅಧಿಕಾರಿಗಳವರೆಲ್ಲ ಇದರಿಂದ ಮುಕ್ತಗೊಳಿಸಿರ್ತಾರೆ, ಅಂದ್ರೆ ಅವ್ರನ್ನ ರಕ್ಷಣೆ ಮಾಡಿರ್ತಾರೆ. ಒಂದಿಬ್ಬರು ಮಕ್ಕಳನ್ನ ನಾನು ಬಾಲಮಂದಿರದಲ್ಲಿ ಕೂಡ ಭೇಟಿ ಮಾಡಿ ಕೇಳಿದ್ದೆ ನಾನು. ಆಗ ನನಗನ್ಸಿದ್ದು ಕೆಲವು ಆ ಇಡೀ ಜಿಲ್ಲೆನಲ್ಲಿ ಆ ಸಮಸ್ಯೆ ವ್ಯಾಪಿಸಿರುವುದಿಲ್ಲ. ಆ ಜಿಲ್ಲೆ ಯಾವುದೋ ಒಂದು ಎರಡು ತಾಲೂಕಿನಲ್ಲಿ ಹೆಚ್ಚಾಗಿ ಕಾಣಿಸುತ್ತೆ. ಉದಾಹರಣೆಗೆ ನಾನು ಚಿತ್ರದುರ್ಗ ಹೇಳಿದಾಗ ನೀವು ಕೇಳ್ತಿದ್ದೀರಿ, ಮೊಳಕಾಲ್ಮೂರಿನಲ್ಲಿ ಸ್ವಲ್ಪ ಜಾಸ್ತಿ ಸಮಸ್ಯೆಗಳು ಬಂತು, ಚಿತ್ರದುರ್ಗ ಟೌನ್ ನಲ್ಲಿ ಜಾಸ್ತಿ ಬಂತು, ಶಿವಮೊಗ್ಗ ಜಿಲ್ಲೆನಲ್ಲಿ ಹೋದಾಗ ಭದ್ರಾವತಿನಲ್ಲಿ ಸ್ವಲ್ಪ ವಿಶೇಷ ಅನ್ನಿಸ್ತು ನನಗೆ, ಜಾಸ್ತಿ ಅನ್ನಿಸ್ತು.
ಯಾಕೆ ಈ ಬಾಲ್ಯ ವಿವಾಹವನ್ನ ಮಾಡ್ತಾ ಇದ್ದಾರೆ ಆ ಕುಟುಂಬದವರು? ಆ ಬಗ್ಗೆ ಏನಾದ್ರೂ ಗೊತ್ತಾಯ್ತಾ?
ಇದಕ್ಕೆ ಹಲವಾರು ಕಾರಣಗಳಿದೆ, ಒಂದೇ ಕಾರಣ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಈಗ ಅವರಲ್ಲಿರ್ತಕ್ಕಂಥ ಒಂದು ಈ ಮೂಢ ನಂಬಿಕೆಗಳಾಗಬಹುದು, ಅನಕ್ಷರತೆ ಆಗಬಹುದು, ಬಡತನ ಆಗಬಹುದು.
ಇದು ಬಿಟ್ಟು ಬೇರೆ ಏನಾದ್ರು?
ಇದಲ್ಲದೆ ಇದಲ್ಲದೆ ಕೂಡ ನಿಮಗೆ ಆಶ್ಚರ್ಯ ಆಗ್ಬೋದು, ಈಗ ಒಂದೇ ಸಂಬಂಧದಲ್ಲಿ ಬೇಗ ಮದುವೆ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇರ್ತದೆ. ಆಮೇಲೆ ಖರ್ಚಿನ ದೃಷ್ಟಿನಲ್ಲಿ ಕೆಲವರು ಏನ್ ಮಾಡ್ತಾರೆ, ದೊಡ್ಡ ಮಗಳಿದ್ರೆ ಚಿಕ್ಕ ಮಗಳನ್ನ ಒಂದೇ ಮದುವೆ ಮುಗಿಸ್ಬಿಡೋಣ ಅಂತ ಹೇಳೋದು, ಸೋದರ ಸಂಬಂಧದಲ್ಲಿ ಆಸ್ತಿ ಉಳಿಸ್ಕೊಳ್ಳೋ ಯೋಚನೆ ಕೂಡ ಮಾಡ್ತಾರೆ. ಈ ರೀತಿ ಬೇರೆ ಬೇರೆ ಒಂದು ಆಲೋಚನೆಗಳನ್ನ ಇಟ್ಕೊಂಡು ಬಾಲ್ಯ ವಿವಾಹಗಳಿಗೆ ಗೊತ್ತು ಗೊತ್ತಿಲ್ಲದೆಯೋ ನಮ್ಮ ಜನ ಅದನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಶ್ರೋತೃಗಳೇ, ಇವತ್ತಿನ ವಾತ್ಸಲ್ಯವಾಣಿ ಸರಣಿಯಲ್ಲಿ ಬಾಲ್ಯ ವಿವಾಹದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಮಕ್ಕಳ ರಕ್ಷಣಾ ನಿರ್ದೇಶನಾಲಯದ ನಿರ್ದೇಶಕರಾದ doctor M R Ravi I A S ಅವರು. ನಿರ್ದೇಶಕರೇ, ತಾವು ಹಲವಾರು ಕಾರಣಗಳನ್ನ ಈಗ ಹೇಳ್ತಾ ಇದ್ರಿ, ಯಾತಕ್ಕೆ ಬಾಲ್ಯ ವಿವಾಹವನ್ನ ಈಗಿನ ಕಾಲದಲ್ಲಿ, ಈ ಇಪ್ಪತ್ತೊಂದನೇ ಶತಮಾನದಲ್ಲಿ, ಈ ಆಧುನಿಕ ಯುಗದಲ್ಲಿ, ತಾಂತ್ರಿಕತೆ ಇಷ್ಟೊಂದು ಹೆಚ್ಚಿರುವಂತಹ ಯುಗದಲ್ಲಿ ಕೂಡ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ.
ಆಶ್ಚರ್ಯ ಮಾತ್ರ ಅಲ್ಲ, ಇದು ನಾವೆಲ್ಲರೂ ಬಹಳ ತಲೆ ತಗ್ಗಿಸುವಂತ ವಿಚಾರ ಕೂಡ.
ನಿಜ. ಆದ್ರೆ ಇಂತಹ ಬಾಲ್ಯ ವಿವಾಹಗಳನ್ನ ನಿಮ್ಮ ರಕ್ಷಣಾ ನಿರ್ದೇಶನಾಲಯದಿಂದ ಹಲವಾರು ತಡೆಗಟ್ಟಿದ್ದೀರಿ, ಹಲವಾರು ಮಕ್ಕಳನ್ನ ಇದರಿಂದ ರಕ್ಷಿಸಿದ್ದೀರಿ.
ಹೌದು.
ಇದು ಅಷ್ಟೊಂದು ಸುಲಭನಾ ತಡೆಗಟ್ಟೋದು?
ಇಲ್ಲ, ಇದು ನಾವು ವಿದ್ಯಾರ್ಥಿಗಳಾಗಿದ್ದ ಕೂಡ ನಾವು ಓದ್ತಾ ಇದ್ವು, ಬಾಲ್ಯ ವಿವಾಹ ದೊಡ್ಡ ಪಿಡುಗು, ಇದು ಸಾಮಾಜಿಕವಾದ ಅನಿಷ್ಟ, ಇದನ್ನು ತೊಡೆದು ಹಾಕಬೇಕು ಅಂತ ಓದ್ತಾ ಇದ್ವು. ಈಗ ನೋಡಿ, ನಮ್ಮ ತಂದೆ ಕಾಲದಲ್ಲೂ ಅದನ್ನ ಹೇಳ್ತಾ ಇದ್ರು, ನಮ್ಮ ಕಾಲದಲ್ಲೂ ಆಯ್ತು, ಈಗ ನಮ್ಮ ಮಕ್ಕಳ ಕಾಲದಲ್ಲೂ ಕೂಡ ಅದ್ರ ಬಗ್ಗೆ ಇನ್ನೂ ಮಾತಾಡ್ತಾ ಇದ್ದೀವಿ. ನಿಜ, ನೀವು ಹೇಳಿದ ಹಾಗೆ ಆಧುನಿಕತೆಯಲ್ಲಿ ಮುಂದುವರೆದಿದ್ದೀವಿ, ತಂತ್ರಜ್ಞಾನ ಬೆಳೆದಿದೆ, ಎಲ್ಲ ವಿಚಾರದಲ್ಲೂ ಮುಂದುವರೆದಿದ್ರು ಕೂಡ ಯಾತಕ್ಕೆ ಈ ಒಂದು ಸಾಮಾಜಿಕವಾದಂತ ಈ ಒಂದು ಪಿಡುಗು ನಮ್ಮನ್ನಿನ್ನೂ ಕಾಡ್ತಾ ಇದೆ? ಯಾಕೆ ನಾವು ಇದನ್ನ ಸಂಪೂರ್ಣವಾಗಿ ಗೆಲ್ಲಕ್ಕಾಗಿಲ್ಲ ಅಥವಾ ಇದನ್ನ ಸಂಪೂರ್ಣವಾಗಿ ನಾವು ಎಲಿಮಿನೇಟ್ ಮಾಡ್ಲಿಕ್ಕಾಗಿಲ್ಲ ಅನ್ನೋದೇ ನಮ್ಮ ಸಮಾಜದ ಮುಂದೆ ಇರ್ತಕ್ಕಂಥ ಸಮಸ್ಯೆ. ನಾನು ಆಗ್ಲೇ ಹೇಳಿದ ಕಾರಣಗಳು ಹೇಗಿದೆಯೋ ಹಾಗೆ ನಮ್ಮಲ್ಲಿ ಹಲವಾರು ಕಾನೂನುಗಳು ಕೂಡ ತಂದಿದ್ದಾರೆ. ಈಗ ತಮಗೆ ಗೊತ್ತಿರುವ ಹಾಗೆ ಯಾವುದೇ ಕಾನೂನಿಂದ ಸಾಮಾಜಿಕವಾದ ಪಿಡುಗುಗಳನ್ನು ಅಷ್ಟು ಸುಲಭವಾಗಿ ತೆಗೆದಾಕಕ್ಕಾಗೋದಿಲ್ಲ.
ನಿಜ.
ಕಾನೂನಿನ ದೃಷ್ಟಿಯಿಂದ ನಾವು ಪ್ರಯತ್ನಗಳು ಮಾಡಬಹುದೇ ವಿನಃ ಬಹಳ ಮುಖ್ಯವಾಗಿ ಆಗ್ಬೇಕಾಗಿರ್ತಕ್ಕಂಥದ್ದೇನು, ಸಮಾಜದಲ್ಲಿ ಜನರಲ್ಲಿ ಅವರಲ್ಲಿ ಒಂದಷ್ಟು ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಕೆಲಸ ಆಗಬೇಕು.
ಜನಜಾಗೃತಿ ಉಂಟಾದಾಗ ಮಾತ್ರ ಈ ಬಾಲ್ಯ ವಿವಾಹವನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು ಹೌದು. ಮತ್ತೆ ಈ ಜನಜಾಗೃತಿ ಅನ್ನೋದು ಕೂಡ ಇದು ಯಾವುದೋ ಒಂದು ಸಂದರ್ಭದಲ್ಲಿ ಆಗುವಂತದಲ್ಲ, ಇದು ನಿರಂತರವಾಗಿ ಆಗ್ತಕ್ಕಂಥ ಒಂದು ಪ್ರಕ್ರಿಯೆ ಆಗ್ಬೇಕು. ಒಬ್ರು ಇಬ್ಬರು ಅಥವಾ ಒಂದು ಸಮುದಾಯ ಅಂತ ಬರೋದಿಲ್ಲ, ಇಡೀ ಸಮುದಾಯವನ್ನೇ ಇನ್ವಾಲ್ವ್ ಮಾಡಿಕೊಂಡು ಒಂದು ಜನಾಂದೋಲನವಾಗಿ ಮಾರ್ಪಾಡ ಆದಾಗ ಮಾತ್ರ ಬಹುಶಃ ನಾವು ನಿರೀಕ್ಷೆ ಮಾಡಿದಷ್ಟು ಒಂದು ರಿಸಲ್ಟ್ಸ್ ಅನ್ನ ಪಡಿಲಿಕ್ಕೆ ಸಾಧ್ಯ ಅಂತ ನನಗನ್ಸುತ್ತೆ.
ಪ್ರತಿಯೊಬ್ಬರ ಪ್ರತಿಯೊಬ್ಬರ ಕರ್ತವ್ಯ ಆಗತ್ತೆ. ಈಗ ನೀವು ಸಾಕಷ್ಟು ಬಾಲ್ಯ ವಿವಾಹವನ್ನ ತಡೆಗಟ್ಟಿದ್ದೀರಿ ಅಂತ ಹೇಳ್ತಾ ಇದ್ರಿ. ನೀವು ನಿಮಗೆ ಮಾಹಿತಿ ಹೇಗೆ ಸಿಗುತ್ತೆ, ಯಾರು ಕೊಡ್ತಾರೆ, ಎಲ್ಲಿಂದ ಬರುತ್ತೆ?
ನೋಡಿ, ಸಾಮಾನ್ಯವಾಗಿ ಈಗ ನಮ್ಮಲ್ಲಿ ಒಂದು ಸಹಾಯವಾಣಿ ಅಂತ ಇದೆ ಮಕ್ಕಳ ರಕ್ಷಣೆಗಾಗಿನೇ. ಯಾವುದೇ ಮಕ್ಕಳು ದುಸ್ಥಿತಿಯಲ್ಲಿದ್ದರೆ, ಸಂಕಷ್ಟಕ್ಕೊಳಗಾಗಿದ್ರೆ ಅವ್ರನ್ನ ರಕ್ಷಣೆ ಮಾಡ್ಲಿಕ್ಕಾಗಿನೇ ಕೇಂದ್ರ ಸರ್ಕಾರದಿಂದ ನಡೆಸ್ತಾ ಇರ್ತಕ್ಕಂಥ ಇದು ರಾಷ್ಟ್ರ ಮಟ್ಟದ ಒಂದು ಟೋಲ್ ಫ್ರೀ ಅದು ಒಂದು ಸಹಾಯವಾಣಿ ಇದೆ, ಹತ್ತು ಒಂಬತ್ತು ಎಂಟು ಅಂತ. ಅದು ಬಹಳ ಸುಲಭವಾಗಿ ನೆನಪಿಟ್ಕೊಳ್ಳುವಂತ ನಂಬರ್. ಇದರಿಂದ ನಮಗೆ ಪ್ರತಿನಿತ್ಯ ಕನಿಷ್ಠ ಎಂಟರಿಂದ ಹತ್ತು ಕರೆಗಳು ಬಾಲ್ಯ ವಿವಾಹಕ್ಕೆ ಸಂಬಂಧಪಟ್ಟದೇ ಬರ್ತಾ ಇದೆ.
ಅಂದ್ರೆ ಇದು ಮಕ್ಕಳೇ ಕರೆ ಮಾಡಿ ಹೇಳ್ತಾರಾ, ಪರಿಚಯಸ್ಥರು ಹೇಳ್ತಾರಾ, ಅಥವಾ ಆ ಒಂದು ಸಮುದಾಯದವರು ಹೇಳ್ತಾರಾ?
ಸಾಮಾನ್ಯವಾಗಿ ಅಕ್ಕಪಕ್ಕದವರು, ಸಮುದಾಯದವರು, ಒಂದ್ ಸ್ವಲ್ಪ ಇದ್ರ ಬಗ್ಗೆ ಗೊತ್ತಿರ್ತಕ್ಕಂಥವ್ರು, ಕೆಲವು ಸಂದರ್ಭಗಳಲ್ಲಿ ಮಕ್ಕಳು, ಅವರ ಸ್ನೇಹಿತರುಗಳು, ಮತ್ತೆ ಯಾವುದೋ ಒಂದು ಊರಿನಲ್ಲಿ ಒಂದು ಸಂಭ್ರಮ, ಒಂದು ಏನು ಈ ರೀತಿಯಾದ ಬಾಲ್ಯ ವಿವಾಹ ಆಗ್ತಾ ಇದೆ ಅಂತ ಹೇಳಿದಾಗ ಅದನ್ನು ತಡೆಗಟ್ಟಬೇಕು ಅಂತಕ್ಕಂಥ ಮನಸ್ಸಿರ್ತಕ್ಕಂಥ ಪ್ರಜ್ಞಾವಂತ ಸಮಾಜದ ಜನ ಅವರು ಸಾಮಾನ್ಯವಾಗಿ ಈ ಫೋನ್ ಮೂಲಕ ಅಥವಾ ಮೀಡಿಯಾ ಮೂಲಕ ಅಥವಾ ಇನ್ನು ಬೇರೆ ನಮ್ಮ ಲೋಕಲ್ ಇರ್ತಕ್ಕಂಥ ಸ್ಥಳೀಯ ಅಧಿಕಾರಿಗಳಿಗೆ ಮೊಬೈಲ್ಗೆ ಫೋನ್ ಮಾಡಿ ಕೂಡ ಮಾಹಿತಿಯನ್ನು ಕೊಡ್ತಾರೆ.
ಕುತೂಹಲ ಇದೆ ನಿರ್ದೇಶಕರೇ, ಒಂದು ಕರೆ ಬಂದ ಕೂಡಲೇ ನೀವು ಯಾವ ರೀತಿ ಕಾರ್ಯಪ್ರವೃತ್ತರಾಗ್ತೀರಾ?
ಸಾಮಾನ್ಯವಾಗಿ ಸಹಾಯವಾಣಿಗೆ ಕರೆ ಬಂದಾಗ ಅದು ಏನಾಗುತ್ತೆ, ನಮ್ಮ ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ಒಂದು ಮಾಸ್ಟರ್ ಕಂಟ್ರೋಲ್ ಫೆಸಿಲಿಟಿ ಇದೆ. ಇದು ಕೆಲವೇ ಕೆಲವೇ ಸೆಕೆಂಡ್ಗಳಲ್ಲಿ, ನಲವತ್ತು ಸೆಕೆಂಡ್ ಕೂಡ ತಗೊಳ್ಳೋದಿಲ್ಲ, ಇಮ್ಮಿಡಿಯೇಟ್ ಆಗಿ ಆ ಫೋನು ಸಂಬಂಧಪಟ್ಟಂತ ಜಿಲ್ಲೆಯ ಸಹಾಯವಾಣಿಗೆ ಟ್ರಾನ್ಸ್ಫರ್ ಆಗುತ್ತೆ. ಇಡೀ ರಾಜ್ಯದಲ್ಲಿ ಇಪ್ಪತ್ನಾಲ್ಕು ಇಂಟು ಸೆವೆನ್ ಎಲ್ಲಾ ಜಿಲ್ಲೆಗಳಲ್ಲೂ ಈ ಒಂದು ಸಹಾಯವಾಣಿ ಇರೋದ್ರಿಂದ ತಕ್ಷಣಕ್ಕೆ ಅವರು ಕಾರ್ಯಪ್ರವೃತ್ತರಾಗ್ತಾರೆ. ಎಲ್ಲಿಂದ ಮೆಸೇಜ್ ಬಂದಿದೆಯೋ ಆ ವಿಚಾರವನ್ನ ಆ ವ್ಯಕ್ತಿಯನ್ನ ಗೋಪ್ಯವಾಗಿಟ್ಟು, ಹೆಸರನ್ನ ಆಗ್ಲಿ ಅಥವಾ ಯಾರು ಮಾಹಿತಿ ಕೊಟ್ಟಿದ್ದಾರೆ ಗೋಪ್ಯವಾಗಿಟ್ಟು, ಅಲ್ಲಿರ್ತಕ್ಕಂಥ ನಮ್ಮ ಸೋಷಿಯಲ್ ವರ್ಕರ್ಸ್ ಅಂತ ಇರ್ತಾರೆ, ಸಮಾಜ ಸೇವಾಕರ್ತರು, ಇವ್ರ ಜೊತೆನಲ್ಲಿ ಲೋಕಲ್ ಅಧಿಕಾರಿಗಳಿರ್ತಾರೆ, ಅವರು ಸಿ ಡಿ ಪಿ ಆಗಿರ್ಬೋದು, ಬೇರೆ ಯಾರೇ ಇರ್ಬೋದು, ಇವ್ರ ಜೊತೆಲಿ ಏನ್ ಮಾಡ್ತಾರೆ, ಸಂಬಂಧಪಟ್ಟಂತ ಸ್ಥಳಕ್ಕೆ ಹೋಗಿ ತಕ್ಷಣ ಅದು ನಿಲ್ಲಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ. ಆಮೇಲೆ ಈ ಈ ನಿಲ್ಲಿಸ್ತಕ್ಕಂಥ ಪ್ರಕ್ರಿಯೆ ಮಾಡಬೇಕಾದ್ರೆ ಯಾವ ಬರೀ ಕೇವಲ ಸಹಾಯವಾಣಿಯವರೇ ಮಾಡಬೇಕು ಅಂತಲೂ ಏನಿಲ್ಲ. ನಮ್ಮ ಸರ್ಕಾರದಲ್ಲಿ ಈ ಕಾಯ್ದೆ ಬಂದ ನಂತರದಲ್ಲಿ ಎರಡು ಸಾವಿರದ ಆರರಲ್ಲಿ prohibition of child marriage act ಅಂತ, ಇದು ಕೂಡ ಕೇಂದ್ರ ಸರ್ಕಾರದ ಕಾಯ್ದೆ. ಈ ಕಾಯ್ದೆ ಬಂದ ನಂತರದಲ್ಲಿ ಕೂಡ ಚೈಲ್ಡ್ ಮ್ಯಾರೇಜ್ ನ ಪ್ರೊಹಿಬಿಷನ್ ಆಫೀಸರ್ಸ್ ಅಂತ, ಅಂದ್ರೆ ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳನ್ನ ನಾವು ನೇಮಕ ಮಾಡಿದೀವಿ.
ಅಧಿಕಾರಿಗಳು.
ಹಳ್ಳಿ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದ ಅತ್ಯುನ್ನತ ಅಧಿಕಾರಿವರೆಗೂ ಕೂಡ ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳು ಅಂತೇಳಿ ನೇಮಕ ಮಾಡಿದ್ದೇವೆ. ಉದಾಹರಣೆ ಹಳ್ಳಿಲಿ ತಗೊಂಡ್ರೆ ವಿಲೇಜ್ ಅಕೌಂಟೆಂಟ್ ಕೂಡ ನಿಷೇಧ ಅಧಿಕಾರಿನೇ, ಗ್ರಾಮ ಪಂಚಾಯತಿ ಪಿ ಡಿ ಒ ಕೂಡ ನಿಷೇಧ ಅಧಿಕಾರಿನೇ, ಒಂದು ಶಾಲೆಯ ಹೆಡ್ ಮಾಸ್ಟರ್ ಕೂಡ ನಿಷೇಧ ಅಧಿಕಾರಿನೇ, ಅಂಗನವಾಡಿಯ ಸೂಪರ್ವೈಸರ್ ಕೂಡ ಸಿಎಂ ಪಿ ಆಗಿರ್ತಾರೆ.
ಹ್ಮ್ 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 ಹ್ಮ್
ಅಲ್ಲಿಂದ ನಮ್ಮ ಕಮಿಷನರ್, ರೆವಿನ್ಯೂ ಸೆಕ್ರೆಟರಿವರೆಗೂ ಕೂಡ ಈ ಸಿಎಂ ಪಿ ಆಗಿ ಕರ್ತವ್ಯ ನಿರ್ವಹಿಸಬೇಕು ಅಂತೇಳಿ ಕಾಯ್ದೆನಲ್ಲಿ ನಮ್ಮ ಕರ್ತವ್ಯಗಳೇನು ಅನ್ನೋದು ಕೂಡ ಸ್ಪಷ್ಟಪಡಿಸ್ಬಿಟ್ಟಿದ್ದಾರೆ.
ಇಷ್ಟೊಂದು ಜನ ಅಧಿಕಾರಿಗಳನ್ನ ಈ ಕಾಯ್ದೆ ಅಡಿಯಲ್ಲಿ ತಂದರೂ ಕೂಡ ಕದ್ದು ಮುಚ್ಚಿ ಬಾಲ್ಯ ವಿವಾಹಗಳು ನಡೀತಾನೆ ಇದೆ ಅಂತ ತಾವು ಹೇಳ್ತಾ ಇದ್ದೀರಾ.
ಹೌದು ಹೌದು ಹೌದು.
ಈ ಕಾಯ್ದೆಯಲ್ಲಿ ಮತ್ತೆ ಏನೇನು ವಿಷಯಗಳು ಇದೆ ನಿರ್ದೇಶಕರೇ?
ನನ್ನ ಪ್ರಕಾರ ಇದು ಕಠಿಣವಾದಂಥ ಕಾಯ್ದೆನೆ. ಅನುಷ್ಠಾನ ಕೂಡ ಬಹಳ ಗಟ್ಟಿಯಾಗಿನೇ ನಾವು ನಮ್ಮ ರಾಜ್ಯದಲ್ಲಿ ಮಾಡ್ತಾ ಇದ್ದೀವಿ. ಒಂದು ಎಕ್ಸಾಂಪಲ್ ನಿಮಗೆ ಕೊಡೋದಾದ್ರೆ, ಅಕ್ಟೋಬರ್ ತಿಂಗಳದು ಇಡೀ ರಾಜ್ಯದಲ್ಲಿ ಒಂದು ಪರಿಸ್ಥಿತಿ ಏನಿದೆ ಅಂತ ನೋಡಿದಾಗ ನಮ್ಮ ಸಹಾಯವಾಣಿಗೆ ಬಾಲ್ಯ ವಿವಾಹಕ್ಕೆ ಸಂಬಂಧಪಟ್ಟಂಗೆ ನೂರ ಹದಿನಾರು ದೂರುಗಳು ಬರ್ತವೆ.
ನೂರ ಹದಿನಾರು.
ನೂರ ಹದಿನಾರು ದೂರುಗಳು ಬರ್ತವೆ.
ಹಾ,
ಆ ದೂರುಗಳು ಬರ್ತಾ ಇದ್ದಂಗೆ ನಮ್ಮ ಸಿಬ್ಬಂದಿ ಕಾರ್ಯೋನ್ಮುಖರಾಗ್ತಾರೆ. ತೊಂಬತ್ತ ಒಂದು ಪ್ರಕರಣಗಳನ್ನ ಸಂಪೂರ್ಣವಾಗಿ ತಡೆಗಟ್ತಾರೆ. ಇನ್ನೊಂದು ಇಪ್ಪತ್ತೈದು ಪ್ರಕರಣಗಳಲ್ಲಿ ನೋಡಿ, ನಮ್ಗೆ ಗೊತ್ತಿಲ್ಲದೆಯೂ ಇಷ್ಟೆಲ್ಲ ಪ್ರಯತ್ನ ಮಾಡಿಯೂ ಇಷ್ಟೆಲ್ಲ ವ್ಯವಸ್ಥೆ ಇದ್ದಾಗ್ಯೂ ಕೂಡ ಅಲ್ಲಿ ಏನಾಗುತ್ತೆ, ಆ ಮದುವೆ ನಡೆದೋಗ್ಬಿಡ್ತದೆ.
ಆದ್ರೆ ಆ ಮದುವೆ ಊರ್ಜಿತ ಅಲ್ಲ.
ಕಾನೂನಿನ ಪ್ರಕಾರ ಅಂದ್ರೆ ಏನಾಗುತ್ತೆ, ಆ ನಂತರ ಅವರು ಕಂಪ್ಲೇಂಟ್ ಕೊಟ್ರೆ, ಯಾರೋ ಮದುವೆ ಆಗಿರ್ತಕ್ಕಂಥ ಹುಡುಗಿ ಅಥವಾ ಅವರ ಸಂಬಂಧಿಕರು ಯಾರಾದ್ರೂ ದೂರು ಕೊಟ್ಟಾಗ ಮಾತ್ರ ಅದು ಊರ್ಜಿತ ಅನೂರ್ಜಿತ ಪ್ರಶ್ನೆ ಬರ್ತದೆ. ಈ ಮದುವೆ ಆಗೋಗುವಂತ ವಿಚಾರ ತಾವೇನು ಹೇಳ್ತಾ ಇದ್ದೀರಲ್ಲ, ಸಾರ್ವಜನಿಕರಲ್ಲಿ ಕಾನೂನು ಏನ್ ಹೇಳ್ತಾ ಇದೆ, ಇದು ಅಪರಾಧ ಅಲ್ವಾ, ಇದು ಶಿಕ್ಷಾರ್ಹ ಅನ್ನೋದು ಅವ್ರ ಮನವರಿಕೆ ಆಗ್ಬೇಕಾಗಿದೆ.
ಹ್ಮ್,
ಉದಾಹರಣೆಗೆ ಈಗ ಬಾಲ್ಯ ವಿವಾಹ ಮಾಡಿದ್ದೇ ಆದ್ರೆ ಕಾನೂನಿನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಒಂದರಿಂದ ಎರಡು ವರ್ಷದವರೆಗೆ ಕಠಿಣ ಸಜೆ ಇದೆ, ಎರಡು ಲಕ್ಷದವರೆಗೆ ದಂಡ ವಿಧಿಸ್ಲಿಕ್ಕೆ ಅವಕಾಶ ಇದೆ
ಬಹಳ ಕಡಿಮೆ ಆಗ್ಲಿಲ್ವಾ ನಿರ್ದೇಶಕರೇ? ಎರಡು ವರ್ಷ ಆದ್ಮೇಲೆ ನಾನು ಹೊರಗಡೆ ಬರ್ತೀನಿ, ಆ ದಂಡ ಕೂಡ ಬಹಳ ಕಡಿಮೆ ಮೊತ್ತ ಇದೆ, ಅದು ನಾನು ಸ್ವಲ್ಪ ಜಾಸ್ತಿ ಮಾಡಿಸ್ಬಾರ್ದ ತಾವು?
ಕಾನೂನಲ್ಲಿ. ಕಾನೂನಲ್ಲಿ ಅಷ್ಟು ಮಾತ್ರ ಅಲ್ಲ ಹಾ ಅಷ್ಟು ಮಾತ್ರ ಅಲ್ಲ, ಮದುವೆಯನ್ನ ಮಾಡಿಸ್ತಕ್ಕಂಥವ್ರು ಯಾರೇ ಆಗಿರ್ಲಿ, ಅದನ್ನ ಆಯೋಜನೆ ಮಾಡ್ತಕ್ಕಂಥವ್ರಾಗ್ಬೋದು, ತಂದೆ ತಾಯಿಗಳಾಗ್ಬೋದು, ಮತ್ತು ಅದನ್ನ ಪ್ರಚೋದನೆ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ಶಿಕ್ಷೆಗೆ ಅರ್ಹರಾಗ್ತಾರೆ.
ಚೋದಿಸಿದವರು
ಸೊ ಆ ಕಾರಣಕ್ಕಾಗಿ ನೀವ್ ಹೇಳ್ದಂಗೆ ಇದು ಕಠಿಣ ಅಲ್ಲ ಅಂತಂದ್ರೆ ಮತ್ತಷ್ಟು ಕಠಿಣವಾದ ಶಿಕ್ಷೆಯನ್ನು ತರಬೇಕಾದಂತ ಒಂದು ಪರಿಸ್ಥಿತಿ ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ.
ನಿಜವಾಗ್ಲೂ ಕಠಿಣವಾದ ಶಿಕ್ಷೆಯನ್ನ ತರಬೇಕು, ಮತ್ತೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸುವಂತಹ ಕೆಲಸಗಳು ಹೆಚ್ಚಾಗಬೇಕಾಗಿದೆ.
ಇದು ನಾನು ಒಪ್ತಕ್ಕಂಥ ವಿಚಾರ. ಯಾಕೆಂದ್ರೆ ನೋಡಿ, ನಮ್ಮ ಅನುಭವದಲ್ಲಿ ಜನಗಳಲ್ಲೇ ಮನ ಪರಿವರ್ತನೆ ಆಗಬೇಕು. ಈ ಮನ ಪರಿ ಹಾ ಭಯ ಇರಬೇಕು, ಭಯ ಇರಬೇಕು ಅನ್ನೋ ಕಾರಣಕ್ಕಾಗಿಯೇ ನಿಮಗೆ ಜೈಲು ಶಿಕ್ಷೆ ಇದೆ.
ಜೊತೆಗೆ ಭಯನೂ ಇರಬೇಕಾಗತ್ತೆ. ಶಿಕ್ಷೆ, ದಂಡ.
ನೀವು ಮಾತ್ರ ಅಲ್ಲ, ಅಲ್ಲಿ ಯಾರು ಭಾಗವಹಿಸ್ತಾರಲ್ಲ, ಈಗ ನಿಮಗೆ ಗೊತ್ತೋ ಗೊತ್ತಿಲ್ಲದೆ ಹೋಗಿರ್ತೀರಿ, ಆ ಮಗು ಹದಿನೆಂಟು ವರ್ಷದ ಒಳಗಡೆ ಇದೆ, ನಿಮ್ಗೆ ಗೊತ್ತಿಲ್ಲ, ಮದುವೆ ಕರೆದ್ಬಿಟ್ರು, ಖುಷಿಯಿಂದ ನೀವು ಹೋಗ್ಬಿಟ್ರಿ. ಅಲ್ಲಿ ಮದುವೆ ಆಗ್ತಿರುವತಕ್ಕಂತ ಹೆಣ್ಣು ಮಗುಗೆ ಹದಿನಾರು ವರ್ಷ ಹದಿನೇಳು ವರ್ಷ ಇದೆ ಅಂತ ನಿಮ್ಗೆ ಗೊತ್ತಾಗಿ ಅಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿ ಆಗ್ಬೋದು, ನಮ್ಮ ಅಧಿಕಾರಿಗಳು ಹೋದ್ರೆ ಭಾಗವಹಿಸ್ತಾ ಇರ್ತಕ್ಕಂಥ ನೀವಾಗ್ಲಿ ನಾನಾಗ್ಲಿ ನಾವಿಬ್ರು ಕೂಡ ಜೈಲ್ಗೆ ಹೋಗ್ಬೇಕಾದಂತ ಪರಿಸ್ಥಿತಿ ಬರುತ್ತಲ್ಲ.
ಈ ಜಾಗೃತಿ ಇರಬೇಕಾಗತ್ತೆ ಜನರಲ್ಲಿ.
ಹಾ, ಈ ಜಾಗೃತಿ ಮೂಡಿಸ್ತಕ್ಕಂಥ ವಿಚಾರದ ಕಡೆಗೆ ನಾವು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಫೋಕಸ್ ಅನ್ನು ಕೂಡ ನಾವು ಮಾಡ್ತಾ ಇದ್ದೇವೆ.
ಮದುವೆಯಾಗಲು ಹೆಣ್ಣು ಮಗುವಿಗೆ ಹದಿನೆಂಟು ವರ್ಷ ತುಂಬಿರಬೇಕು, ಹುಡುಗನಿಗೆ ಇಪ್ಪತ್ತೊಂದು ವರ್ಷ ತುಂಬಿರಬೇಕು.
ಹದಿನೆಂಟು ವರ್ಷ, ಹೌದು ವರ್ಷ, ಎಸ್ ಎಸ್ ಹೌದು.
ಈಗ ಶಾಲೆಯಲ್ಲಿ ಒಂದು ಹುಡುಗಿಗೆ ಏನೋ ಮದುವೆ ನಿಶ್ಚಯ ಆಗ್ತಾ ಇದೆ ಅಂತ ಸಹಪಾಠಿಗೆ ಗೊತ್ತಾದಾಗಲೂ ಕೂಡ ಆ ಮಕ್ಕಳು ಕೂಡ ಇದನ್ನ ಎಚ್ಚೆತ್ಕೊಂಡು ಅವರ ಶಾಲೆಯ ಮುಖ್ಯಸ್ಥರಿಗೆ ಹೇಳೋದಾಗ್ಲಿ ಇದೆಲ್ಲ ಮಾಡೋದಕ್ಕೆ, ಹಾ, ಯಾಕೆಂದ್ರೆ ಈ ಮಕ್ಕಳಿಗೂ ಕೂಡ ನಾವು ಶಾಲೆಯಲ್ಲಿ ಜಾಗೃತಿಯನ್ನ ಉಂಟು ಮಾಡ್ಬೇಕಾಗತ್ತೆ.
ಹ್ಮ್ ಸಾಮಾನ್ಯ ನಮಗೆ ಅವರಿಂದನೂ ಕೂಡ ಸಾಕಷ್ಟು ಮಾಹಿತಿ ಬರುತ್ತೆ, ನಿಜ. ಹ್ಮ್ ಅಷ್ಟು ಮಾತ್ರ ಅಲ್ಲ ನೋಡಿ, ಇತ್ತೀಚೆಗೆ ನಮ್ಮ ರಾಜ್ಯ ಸರ್ಕಾರದಿಂದ ನಾವು ಒಂದು ಆದೇಶ ಕೂಡ ಹೊರಡಿಸಿದ್ದೀವಿ, ನಮ್ಮ ಈ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ. ಈ ಬಾಲ್ಯ ವಿವಾಹದಿಂದ ಮುಂದುವರೆದಂತೆ ನಮಗೆ ಬಾಲ ಗರ್ಭಿಣಿಯರು ಮತ್ತು ಬಾಲ ತಾಯಂದಿರ ಸಮಸ್ಯೆ ಕೂಡ ಕಂಡು ಬಂದದ್ರಿಂದ ಇದನ್ನ ತಡೆಗಟ್ಟುವ ದೃಷ್ಟಿಯಿಂದ ಮುಖ್ಯವಾಗಿ ನಾವು ಇದಕ್ಕೆ ಹೆಚ್ಚು ಬ್ರೇಕ್ ಹಾಕಬೇಕು, ತಡೆಗಟ್ಟಬೇಕು ಬಾಲ್ಯ ವಿವಾಹಕ್ಕೆ ಅಂತ ಹೇಳಿ.
ಆ ನಿಜ ನಿಜ.
ನೋಡಿ, ಈ ಶಾಲೆಗಳು ಸುಮಾರು ಹತ್ತು ಇಲಾಖೆಗಳು ಅವರ ಜವಾಬ್ದಾರಿಗಳೇನು, ಕರ್ತವ್ಯಗಳೇನು, ಹೇಗೆ ಹೇಗೆ ನಿರ್ವಹಿಸಬೇಕು, ಮಕ್ಕಳನ್ನ ಯಾವ ರೀತಿ ನೀವು ಅವರನ್ನ ಸ್ಟ್ರೆಂಥನ್ ಮಾಡಬೇಕು, ಜಾಗೃತಗೊಳಿಸಬೇಕು, ಏನೇನು ಕಾರ್ಯಕ್ರಮಗಳು ಹಾಕಬೇಕು ಅಂತ ಹೇಳಿ ಒಂದು ಬಹಳ ವಿವರವಾದಂತಹ ಒಂದು ಆದೇಶವನ್ನು ಹೊರಡಿಸಿ ಇತ್ತೀಚೆಗೆ ಎಲ್ಲಾ ಇಲಾಖೆಗಳು ಕೂಡ ನಾವು ಕಳಿಸ್ಕೊಟ್ಟಿದ್ದೀವಿ. ಈಗ ನೀವು ಶಾಲೆ ವಿಚಾರ ಹೇಳ್ತಾ ಇದ್ರಿ, ಆ ಶಾಲೆನಲ್ಲಿ ಯಾವುದೇ ಒಂದು ಮಗು ಇದ್ದಕ್ಕಿದ್ದ ಹಾಗೆ ಡ್ರಾಪ್ ಔಟ್ ಆದಾಗ ಯಾತಕ್ಕೆ ಆ ಮಗು ಇದ್ದಕ್ಕಿದ್ದಂಗೆ ಶಾಲೆ ಬಿಟ್ಬಿಡ್ತು ಒಂದು. ಇನ್ನೊಂದು ಒಂದು ಮಗು ನಾಲ್ಕು ದಿನ ಶಾಲೆಗೆ ಬರದೆ ಕಾಣೆ ಆಗ್ಬಿಡುತ್ತೆ, ಮಿನಿಮಮ್ ಮೂರಿಂದ ನಾಲ್ಕು ದಿನ. ಆ ತಕ್ಷಣ ಅಂತ ಮಗು ಮೇಲೆ ನಿಗಾ ಇಟ್ಟಿರ್ಬೇಕು, ಅಂತ ಮಗು ಬಗ್ಗೆ ನಾವು ಒಂದು ಮಾಹಿತಿಯನ್ನ ಸಂಗ್ರಹಿಸ್ಕೋಬೇಕು. ಆಮೇಲೆ ಆ ಮಗು ಮೂರ್ ದಿನಕ್ಕೋ ನಾಲ್ಕು ದಿನಕ್ಕೋ ಶಾಲೆಗೆ ಬರಲಿಲ್ಲ ಅಂದ್ರೆ ಅವಳ ಫ್ರೆಂಡ್ಗಾಗ್ಲಿ ಅಕ್ಕಪಕ್ಕದವ್ರಾಗ್ಲಿ ಸತ್ಯವಾಗಲೂ ಅದ್ರ ಮಾಹಿತಿ ಇದ್ದೇ ಇರುತ್ತೆ, ಯಾಕೆ ಬರ್ತಿಲ್ಲ ಇವಳು ಹುಡುಕ್ತಾರೆ.
ಹಾ, ಕಾರಣ ಏನು ಅಂತ ಹುಡುಕ್ಬೇಕಾಗತ್ತೆ.
ಆ ಅಂತ ಸಂದರ್ಭಗಳಲ್ಲಿ ನಮಗೆ ಈ ಮಾಹಿತಿ ಸೋರಿಕೆ ಆಗೋದು. ಸೊ ಆ ಕಾರಣಕ್ಕಾಗಿ ನಾವೇನ್ ಮಾಡ್ತಾ ಇದೀವಿ, ವಿದ್ಯಾರ್ಥಿಗಳ ಮಟ್ಟದಲ್ಲಿಯೂ ಕೂಡ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಹೈಸ್ಕೂಲ್ ಅಲ್ಲಿ ಓದ್ತಿರ್ತಕ್ಕಂಥ ಮತ್ತೆ ಪಿ ಯು ಸಿ ಹಂತದಲ್ಲಿ ಓದ್ತಕ್ಕಂಥ ಮಕ್ಕಳನ್ನು ಕೂಡ ಜಾಗೃತರಾಗಿ ಮಾಡಬೇಕು ಅಂತೇಳಿ ಶಾಲೆಗಳು, ಶಾಲಾ ಶಿಕ್ಷಣ ಇಲಾಖೆಯಿಂದ ಕೂಡ ಸಾಕಷ್ಟು ಕಾರ್ಯಕ್ರಮಗಳು ನಾವು ಮಾಡ್ತಾ ಬರ್ತಾ ಇದ್ದೀವಿ.
ಹೀಗೆ ಅಪ್ರಾಪ್ತ ವಯಸ್ಸಿನಲ್ಲಿ ಮಕ್ಕಳಿಗೆ ಮದುವೆ ಮಾಡಿದಾಗ ಸಾಕಷ್ಟು ಅನಾಹುತಗಳು ಮುಂದಿನ ಜೀವನದಲ್ಲಿ ಅನುಭವಿಸಬೇಕಾಗತ್ತೆ.
ಹೌದು. ಇಲ್ಲ, ಬಾಲ್ಯ ವಿವಾಹ ಯಾತಕ್ಕೆ ತಡೆಗಟ್ಟಬೇಕು ಅಂತ ನೀವು ಕೇಳಿದ್ರೆ ನನ್ನ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ಅದು ಕೇವಲ ಆ ಮಗುಗೆ ಹತ್ತು ಹದಿನೆಂಟು ವರ್ಷ ಆಗಿದೆ ಅನ್ನೋದು ಅಷ್ಟೇ ಅಲ್ಲ. ನಿಜ, ಕಾನೂನು ದೃಷ್ಟಿಯಿಂದ ಅಪ್ರಾಪ್ತ ಅದು ಹೆಣ್ಣು ಮಗು ಅನ್ನೋದು ಒಂದಾದ್ರು, ಮತ್ತು ಮಾನಸಿಕವಾಗಿ ಆಕೆ ಸಿದ್ಧತೆ ಆಗಿರೋದಿಲ್ಲ, ದೈಹಿಕವಾಗಿ, ಶಾರೀರಿಕವಾಗಿ, ಆಮೇಲೆ ಈವನ್ ಭಾವನಾತ್ಮಕವಾಗಿ ಕೂಡ ಆಕೆ ಯಾವುದೇ ರೀತಿಯಲ್ಲೂ ಕೂಡ ಗಟ್ಟಿಯಾಗಿರೋದಿಲ್ಲ.
ಮಾನಸಿಕವಾಗಿ ಆಗಿರಲ್ಲ, ದೈಹಿಕವಾಗೂ ಆಗಿರೋದಿಲ್ಲ. ಹೌದು.
ಆಮೇಲೆ ಇದಕ್ಕಿಂತ ಮುಂದುವರೆದು ನಾನು ಮಾತಾಡೋದಾದ್ರೆ ನೋಡಿ, ಒಂದು ವೇಳೆ ಆ ರೀತಿಯಾದ ಬಾಲ್ಯ ವಿವಾಹ ಆಗಿದ್ದೇ ಆದರೆ ನಮ್ಮ ರಾಜ್ಯದಲ್ಲಿ ಈ ಶಿಶು ಮರಣಕ್ಕೆ, ಇನ್ಫ್ಯಾಂಟ್ ಮಾರ್ಟಾಲಿಟಿ ಅಂತ ಏನ್ ಹೇಳ್ತೀವಿ, ಅದಕ್ಕೆ ಅದು ಆಸ್ಪದ ಕೊಡ್ತಾ ಇದೆ, ನಂಬರ್ ಒನ್.
ಹ್ಮ್.
ಎರಡನೇದು, ಹದಿನೆಂಟು ವರ್ಷ ಒಳಗಿನ ಹೆಣ್ಣು ಮಕ್ಕಳಲ್ಲಿ ಮದುವೆ ಆಗಿ ಅವರ ಗರ್ಭಧಾರಣೆ ತರಿಸೋದ್ರಿಂದ ಗರ್ಭಪಾತದ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಇದು ತಾಯಿ ಮಗು ಇಬ್ಬರಿಗೂ ಕೂಡ ಅಪಾಯ.
ಹಾ, ಇಬ್ಬರಿಗೂ ಅವರ ಅಪಾಯ, ಅವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ. ನಾನಾಗಲೇ ಇನ್ಫ್ಯಾಂಟ್ ಮಾರ್ಟಾಲಿಟಿ ಅಂತ ಹೇಳಿ ಶಿಶು ಮರಣ ಅನ್ನೋ ಜೊತೆಲಿ ತಾಯಿಯ ಮರಣ ಸಂಖ್ಯೆಯಲ್ಲೂ ಕೂಡ ಜಾಸ್ತಿ ಆಗ್ತಾ ಇದೆ. ಇದು ನಮ್ಮ ಜವಾಬ್ದಾರಿ ಆಗಬೇಕು. ಇದು ಬಾಲ್ಯ ವಿವಾಹ ಅಂತಂದ್ರೆ ಏನಾಗ್ಬಿಟ್ಟಿದೆ ನಮ್ಮಲ್ಲಿ, ಒಂಥರ ಟೇಕನ್ ಫಾರ್ ಗ್ರಾಂಟೆಡ್ ಅಂತ. ಬಾಲ್ಯ ವಿವಾಹ ಎಲ್ಲಿದೆ, ಬಾಲ್ಯ ವಿವಾಹ ಎಲ್ಲಿದೆ, ಬಾಲ್ಯ ವಿವಾಹ ಅನ್ನೋ ಅನ್ನೋ ಮಟ್ಟದಲ್ಲಿ.
ಇದ್ದಾರೆ. ಆದ್ರೆ ಇದು ಸಮಸ್ಯೆ ಇನ್ನೂ ನಮ್ಮ ಮಧ್ಯದಲ್ಲಿ ಇದೆ ಅನ್ನೋದೇ ನಾವೆಲ್ಲರೂ ಬಹಳ ಎಚ್ಚರ ವಹಿಸಬೇಕಾದಂತ ಒಂದು ಸಂದರ್ಭ.
ನಮ್ಮ ಕರ್ನಾಟಕದ ಭೂಪಟವನ್ನ ಕಣ್ಣು ಮುಂದೆ ತಂದುಕೊಂಡ್ರೆ ಯಾವ ಜಿಲ್ಲೆಯಲ್ಲಿ ಇದನ್ನ ನೀವು ಹೆಚ್ಚಾಗಿ ನೋಡ್ತೀರಾ?
ಇಂಥ ಜಿಲ್ಲೆ ಅಂತೇನಿಲ್ಲ, ಪ್ರತಿ ತಿಂಗಳು ಅದು ವೇರಿ ಆಗ್ತಾ ಇರುತ್ತೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ದಕ್ಷಿಣ ಕರ್ನಾಟಕದಲ್ಲೂ ಕೂಡ ಕೋಲಾರ ಆಗ್ಬೋದು, ಮೈಸೂರು ಆಗ್ಬೋದು, ಮಂಡ್ಯ ಆಗ್ಬೋದು, ಚಾಮರಾಜನಗರ ಆಗ್ಬೋದು, ಉತ್ತರದಲ್ಲಿ ನಿಮ್ಗೆ ಬಾಗಲಕೋಟೆ, ವಿಜಯಪುರ, ಯಾದಗಿರಿ, ಆಮೇಲೆ ಚಿತ್ರದುರ್ಗ, ಈ ತರ ಕೆಲವು ಜಿಲ್ಲೆಗಳಲ್ಲಿ. ಆಮೇಲೆ ಇದಕ್ಕೊಂದು ಪ್ಯಾಟರ್ನ್ ಇದೆ. ಈ ಬಾಲ್ಯ ವಿವಾಹ ನಾವು ಒಂದು ಅಂಕಿಅಂಶವನ್ನು ಪರಿಶೀಲನೆ ಮಾಡಿ ನೋಡಿದಾಗ ನಮಗೆ ಗೊತ್ತಾಗಿದೆ ಏನಂದ್ರೆ, ಒಂದು ತಿಂಗಳಿಗೆ ಸರಾಸರಿ ಒಂದು ನಮಗೆ ಬರ್ತಕ್ಕಂಥ ದೂರುಗಳು ಟ್ವೆಂಟಿ ಪರ್ಸೆಂಟ್ ಬರ್ತಕ್ಕಂಥ ದೂರುಗಳು ಇದ್ರ ಬಗ್ಗೆನೇ ಇರ್ತದೆ.
ಹ್ಮ್
ಕನಿಷ್ಠ ಪಕ್ಷ ಒಂದು ಹದಿನೆಂಟರಿಂದ ಒಂದು ಇಪ್ಪತ್ತು ಮದುವೆಗಳು ನಮ್ಮ ಗಮನಕ್ಕೆ ಬಾರದೆ ಇಷ್ಟೆಲ್ಲ ನಾವು ಪ್ರಯತ್ನಗಳು ಮಾಡಿದ್ರು ಆಗೋಗ್ತಾ ಇದೆ. ಸೊ ಇದನ್ನ ಗಮನಿಸಿದಾಗ ನಮ್ಗೆ ಅನಿಸ್ತಾ ಇದೆ, ಕೆಲವು ತಿಂಗಳುಗಳಲ್ಲಿ ಮದುವೆ ಸೀಸನ್ ಅಂತ ನೀವು ಬಹುಶಃ ಕರಿಬೋದೇನೋ, ಆ ಮದುವೆ ಸೀಸನ್ಗಳು ಬಂದ ಸಂದರ್ಭದಲ್ಲಿ ದೂರುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಮದುವೆಗಳ ಸಂಖ್ಯೆನೂ ಕೂಡ ಜಾಸ್ತಿ ಆಗಿರುತ್ತೆ.
ಆ ಸಮಯದಲ್ಲಿ ನೀವು ಕೂಡ ಎಚ್ಚರಿಕೆಯಿಂದಿರಬೇಕು.
ಅವಾಗ ನಾವು ಬಹಳ ಎಚ್ಚರಿಕೆಯಿಂದ ನಾವು ಕೆಲಸ ಮಾಡಬೇಕಾಗತ್ತೆ, ಮಾಡ್ತಾ ಇದ್ದೇವೆ. ಈ ಶಾಲೆಗಳು ನಡೆಯೋ ಸಂದರ್ಭದಲ್ಲಿ ನಮಗೆ ದೂರುಗಳು ಕೂಡ ಕಡಿಮೆ ಬರುತ್ತೆ.
ಹಾಗಾದ್ರೆ ಈ ಬಾಲ್ಯ ವಿವಾಹ ಅನ್ನುವಂತಹ ಪಿಡುಗು ಇನ್ನ ಸಂಪೂರ್ಣವಾಗಿ ನಿಂತಿಲ್ಲ. ಇದನ್ನ ತಡೆಗಟ್ಟೋದಕ್ಕೆ ಇನ್ನ ಅರಿವನ್ನ ಉಂಟು ಮಾಡಬೇಕಾಗಿದೆ. ಈ ಕಾಯ್ದೆಯನ್ನ ಮತ್ತಷ್ಟು ಬಲಪಡಿಸಬೇಕಾಗಿದೆ, ಕಠಿಣ ಮಾಡಬೇಕಾಗಿದೆ.
ಹೌದು. ಈ ಹಿನ್ನೆಲೆಯಲ್ಲಿ ನೋಡಿ, ಕಳೆದ ತಿಂಗಳು ಸುಪ್ರೀಂ ಕೋರ್ಟು ಒಂದು ಬಹಳ ವಿಸ್ತೃತವಾದಂತಹ ತುಂಬಾ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ನ ಕೊಟ್ಟಿದೆ.
ಈ ಒಂದು ಜಡ್ಜ್ಮೆಂಟ್ ಏನ್ ಕೊಟ್ಟಿದೆ ಸುಪ್ರೀಂ ಕೋರ್ಟ್ ಅಂತ ಹೇಳ್ತಾ ಇದ್ದೀರಾ, ಇದ್ರ ಬಗ್ಗೆ ಬಹಳ ವಿವರವಾಗಿ ನಾವು ಮಾತಾಡಬೇಕಾಗಿದೆ ನಿರ್ದೇಶಕರೇ.
ಹ್ಮ್
ನಮ್ಮ ಸ್ಟುಡಿಯೋ ಗಡಿಯಾರ ಹೇಳ್ತಾ ಇದೆ ಸಮಯ ಆಗ್ತಾ ಇದೆ ಅಂತ.
ಹ್ಮ್ ಓಕೆ,
ಮುಂದಿನ ಸರಣಿಯಲ್ಲಿ ಈ ಬಗ್ಗೆ ಮತ್ತಷ್ಟು ಹೆಚ್ಚಿನ ಮಾಹಿತಿಯನ್ನ, ಬಾಲ್ಯ ವಿವಾಹದ ಹೊಸ ಕಾಯ್ದೆ ಇದ್ರ ಬಗ್ಗೆ ನಿಮ್ಮಿಂದ ನಾವು ಮಾಹಿತಿಯನ್ನ ಪಡ್ಕೊಳ್ತೇವೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆ ಧನ್ಯವಾದಗಳು. ಮತ್ತೆ ಮುಂದಿನ ಸರಣಿಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ನಮಸ್ತೆ.
ಈ ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವಾಟ್ಸ್ಆಪ್ ಮೂಲಕ ತಿಳಿಸಲು ಮೊಬೈಲ್ ಸಂಖ್ಯೆ double nine eight six one eight one seven zero seven ಒಂಬತ್ತು ಒಂಬತ್ತು ಎಂಟು ಆರು ಒಂದು ಎಂಟು ಒಂದು ಏಳು ಸೊನ್ನೆ ಏಳು ಈ ಸಂಖ್ಯೆಗೆ ವಾಟ್ಸ್ಆಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
ಅಕ್ಕರೆಯ ಕೂಗಿಗೆ ಮಮತೆಯ ಮಡಿಲಿಗೆ ಹಂಬಲಿಸುವ ವಾತ್ಸಲ್ಯವಾಣಿ ನಮ್ಮ ವಾತ್ಸಲ್ಯವಾಣಿ.
ವಾತ್ಸಲ್ಯವಾಣಿ ಸರಣಿಯಲ್ಲಿ ಭಾಗವಹಿಸಿದ್ದವರು.
ಡಾಕ್ಟರ್ M R ರವಿ I A S, ನಿರ್ದೇಶಕರು, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ. ಇವರೊಂದಿಗೆ ಎಂಎಸ್ ಅನುಪಮಾ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ. ಪ್ರಸ್ತುತಿ ಎವಿ ವಿನೋದ್ ಕುಮಾರ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಬೆಂಗಳೂರು ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.
ನಮ್ಮ ವಾತ್ಸಲ್ಯವಾಣಿ.